ಕೇಳಿದಾಗೆ ನಾನು ಯಾವ ವರ್ಷನೂ ಕೂಡ ಬರ್ತ್ಡೇ ಆಚರಿಸ್ಕೊಂಡಿದ್ದೇ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ಅದೇನೋ ಅನ್ಸಿರ್ಲಿಲ್ವೋ, ಸಂದರ್ಭ ಬಂದಿರಲಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈ ಒಂದು 50 ವರ್ಷದಲ್ಲಿ ನನ್ನ ಮಗಳು ತುಂಬ ಹಠ ಮಾಡ್ತಾ ಇದ್ದಾಳೆ, 50 ವರ್ಷ ಆಯಿತು ಬರ್ತ್ಡೇ ಮಾಡ್ಕೊ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಈಗಲೂ ಆಸಕ್ತಿ ಇಲ್ಲ. ನನಗೆ ಆಸಕ್ತಿ ಇದ್ದಿದ್ದು ಒಂದೇ, ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ನಾನು 15 ವರ್ಷದ ಹುಡುಗಿಯಾಗಿದ್ದಾಗ ಮಲ್ಲೇಶ್ವರಂ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದವಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಡು ಬಂದು 35 ವರ್ಷ ನನ್ನನ್ನು ಬೆಳೆಸಿದೆ, ಅವಕಾಶ ಕೊಟ್ಟಿದೆ ಇಂಡಸ್ಟ್ರಿ. ಇವರೆಲ್ಲರಿಗೂ ಕರೆದು ಒಂದಿನ ಅವ್ರ ಜೊತೆ ಕೂತು ಊಟ ಮಾಡಿ ಅವ್ರಿಗೊಂದು ಕೃತಜ್ಞತೆ ಹೇಳಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ನಮ್ಮ ತಂದೆ ತಾಯಿ ಕಂಡಂಥ ಕನಸು ಇದು, ನಾನು ಇಂಡಸ್ಟ್ರಿಗೆ ಬರಬೇಕು ಅನ್ನೋದು. ಹಾಗಾಗಿ 35 ವರ್ಷ ಹೆಣ್ಮಕ್ಳಿಗಂತೂ ತುಂಬಾ ಅಪರೂಪದ ಒಂದು ಕ್ಷಣ ಇದು ಅಂತ ಹೇಳಬಲ್ಲೆ. ನನ್ನ ಪ್ರತಿ ಕಷ್ಟದ ಹಿಂದೆ ಭಗವಂತನ ಆಶೀರ್ವಾದ ಇತ್ತು, ನನ್ನ ಪ್ರತಿ ಗೆಲುವಿನ ಹಿಂದೆ ಅಭಿಮಾನಿಗಳ ಚಪ್ಪಾಳೆ ಇತ್ತು. ಇದೊಂದೇ ನನ್ನ ಆಸ್ತಿ ಅಂತ ಹೇಳ್ತೀನಿ. ತುಂಬ ತುಂಬ ಖುಷಿಯಾಗುತ್ತೆ ಇಂಡಸ್ಟ್ರಿಯಲ್ಲಿರುವಂಥ ನನ್ನ ಜೊತೆ ಕೆಲಸ ಮಾಡಿರುವಂಥ ಡೈರೆಕ್ಟರ್ಗಳು, ಹೀರೋಗಳು, ನನ್ನ ಜೊತೆ ಗೆಳತಿಯರು, ಎಲ್ಲರೂ ಕ್ಯಾಮ್ರಾಮ್ಯಾನಿಂದ ಹಿಡಿದು ಮ್ಯೂಸಿಕ್ ಡೈರೆಕ್ಟರ್ಸಿಂದ ಹಿಡಿದು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅಂದ್ರೆ ಶಿವಣ್ಣ ಅವರ ಸಿನಿಮಾ ಜೊತೆಗಿನ ಜರ್ನಿ ಜೊತೆಗೆ ವಿಷ್ಣು ಸರ್ ಬರ್ಡೇ ಅದೆಲ್ಲವೂ ಕೂಡ ನಿಮಗೆ ರವಿ ಸರ್ ಬಂದಿದ್ರು, ಅದೆಲ್ಲದರ ಬಗ್ಗೆ ಹೇಳಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೇ ಶಿವಣ್ಣ ತುಂಬ ಸ್ಪೆಷಲ್ ನನಗೆ. ಶಿವಣ್ಣ ಬಂದಿದ್ರು. ನನ್ನನ್ನು ಯಾವುದೋ ಒಂದು ಹಳ್ಳೀಲಿ ನಾಟಕ ಕಂಪ್ನಿಲಿ ನನ್ನನ್ನು ನೋಡಿದವರು ಇವತ್ತು ಕರ್ಕೊಂಡು ಬಂದು, ಅವ್ರನ್ನ ಕರ್ಕೊಂಡು ಬಂದಿದ್ದಕ್ಕೆ ನನಗೆ ಈ ಇಂಡಸ್ಟ್ರೀಲಿ 35 ವರ್ಷಗಳ ಕಾಲ ಈ ಜರ್ನಿ ಸಿಕ್ತು. ಶಿವಣ್ಣ ಇವತ್ತು ನನ್ನ ಏನೇ ನೆಕ್ಸ್ಟ್ ಏನೇನು ಹೇಳ್ತೀರಿ, ಅರ್ಧ ಸೆಂಚುರಿ ಬಾರಿಸಿದ ಮೇಲೆ ಇನ್ನೊಂದು ಹೊಸ ಜೀವನ. ಅವತ್ತಿಗೂ ಕೂಡ ಶಿವಣ್ಣ ಇವತ್ತು ಜೊತೆಯಾಗಿದ್ದಿದ್ದು ನನಗೆ ತುಂಬಾ ಖುಷಿ ಆಯಿತು. ರವಿ ಸರ್ ಅವ್ರು ಶೂಟಿಂಗ್ ಬಿಟ್ಟು ಇಲ್ಲಿಗೆ ಬಂದಿದ್ರು, ಅದೆಲ್ಲ ತುಂಬಾ ಖುಷಿ ಆಯಿತು. ದ್ವಾರಕೀಶಣ್ಣ ಬಂದಿದ್ರೆ ಈ ಕ್ಷಣದಲ್ಲಿ ಅವ್ರು ಇದ್ದಿದ್ದಿದ್ರೆ ನನಗೆ ಹೆಚ್ಚು ಖುಷಿಯಾಗಿರೋದು. ಬಹುಶಃ ದ್ವಾರಕೀಶಣ್ಣ ಯಾವಾಗಲೂ ಹೇಳೋರು, ನಾನು ಒಂದೇ ಸಿನಿಮಾ ಅವಕಾಶ ಕೊಟ್ಟೆ ಕಣೋ, ನೀನು ಅದನ್ನು ಬೆಳೆಸ್ಕೊಂಡು ಹೋದೆ ಅಂತ. ಬಟ್ ಅವ್ರ ಮಗ ಇವತ್ತು ಬಂದು ನನಗೆ ಹರಿಸಿದ್ದು ತುಂಬ ನನ್ನನ್ನು ಪ್ರೀತಿಸುವಂಥ, ನನ್ನನ್ನು ಆಶೀರ್ವದಿಸುವಂಥ ಜೀವಗಳು ಇಲ್ಲಿ ಬಂದಿದ್ದು, ಅವ್ರಿಗೆ ನಾನು ತುಂಬ ತುಂಬ thanks.